Hi friends, Uma farmer world ಚಾನಲ್ಗೆ ಸ್ವಾಗತ. ಫೆಬ್ರವರಿ ಹದಿಮೂರು ನಮ್ಮದು ಆ್ಯನಿವರ್ಸರಿ ಐತ್ರಿ. ಸೊ ಅದ ಕಾರಣ ರಬಕವಿ ಬನಟ್ಟಿಗೆ ಊರಿಗೆ ಹೋಗಿದ್ದೀವಿ ರೀ. ಸ್ವಲ್ಪ ಬೇರೆ ಕೆಲಸ ಇತ್ತು. ಇನ್ನು ಅದು ಯಾವ ಕೆಲಸ ಅಂತ ಮುಂದೆ ಹೇಳ್ತೀನಿ. ಇನ್ನು ಅದು ಕೆಲಸ ಯಾವುದಂದ್ರೆ ಹೇಳೋದು ಅಷ್ಟಿನ ಟೈಮು ಬಂದಿಲ್ಲ. ಸೊ ಆ ಕೆಲಸ ಎಲ್ಲ ಮುಗಿಸ್ಕೊಂಡಿವಿ. ನಮ್ಮ ರಿಲೇಷನ್, ನಮ್ಮ ಕಾ ಕಾಕುಗಳು, ಕಾಕು ಮತ್ತು ಸಿಸ್ಟರ್ ಮತ್ತು ಅಜ್ಜಿ, ಸ್ವಾದರತ್ತಿಗಳು ಎಲ್ಲ ಇದ್ರಿ. ಸೊ ಕಾರ್ಯಕ್ರಮ ಮುಗಿಸ್ಕೊಂಡ ಅಲ್ಲಿ ಇನ್ನೊಬ್ರು ಅತ್ತೆ ಇದ್ರಿ. ಅವ್ರ ಮನೆ ಹೊಸ ಮನೆ ಕಟ್ಟಿದ್ವಿ. ಅವ್ರ ಮನೆಗೆ ಹೋಗಿ ಚಹಾ ಎಲ್ಲ ಕುಡಿದು, ಚಹಾ ನೀರು ಎಲ್ಲ ಕುಡಿದು, ಹಾಗೆ ಆಸಂಗಿ, ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಆಸಂಗಿ ಗ್ರಾಮ ದೇವತೆಯಾದ ದುರ್ಗವ್ವ ಅಂತಾರೆ, Hallad ದುರ್ಗವ್ವ ಫೇಮಸ್ ಗುಡಿ ಐತ್ರಿ, ಪ್ರಸಿದ್ಧ ಗುಡಿ ಐತಲ್ಲಿ. ಸೊ ಎಲ್ಲರೂ ದರ್ಶನ ತಗೊಂಡು ಜಸ್ಟ್ ಒಂದೆರಡು ಫೋಟೋ ಕ್ಲಿಕ್ ಮಾಡ್ಕೊಂಡು ಬಂದಿರಿ. ಇಷ್ಟ ಆದರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Thank you.